Hi friends, welcome to Lara Kitchen. ಇವತ್ತು ನಾವು ಮನೆಯಲ್ಲಿ ಸಿಗುವಂತಹ ಕೆಲವೊಂದು ಹಸಿ ತರಕಾರಿಗಳು ಮತ್ತು ಮನೆಯಲ್ಲೇ ಇರುವಂತಹ ಕೆಲವು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಆಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಮನೆಯವರೆಲ್ಲರೂ ಕೂಡ ಕೂತು ಹೆಲ್ತಿಯಾಗಿ ತಿನ್ನುವಂತಹ ಒಂದು ಸ್ನ್ಯಾಕ್ಸನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೋಸ್ಕರ ನಾನು ಏನೇನು ಯೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಒಂದು ಬಟ್ಲು ದಾಳಿಂಬೆ ಕಾಳನ್ನು ಮತ್ತು ಒಂದು ಬಟ್ಲು ಬೂಂದಿ ಅಥವಾ ಖಾರ ಅಂತ ಹೇಳ್ತೀವಲ್ಲ ಅದು, ಸ್ವಲ್ಪ ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ 2 ಟೊಮೊಟೊ ಸಣ್ಣ ಸೈಜಲ್ಲಿ, ಒಂದು ಅರ್ಧ ಹೀರೆಕಾಯನ್ನು ಹಾಕಿದ್ದೀನಿ. ಸೊ ಈ ಹೀರೆಕಾಯನ್ನು ಹಾಕೋಲ್ಲ, ಬಟ್ ನಾನು ಹಾಕಿದ್ದೀನಿ. ಯಾಕಂದರೆ ಇದನ್ನು ಹಸಿಯಾಗಿ ಮಕ್ಕಳು ಕೂಡ ತಿನ್ನಬಹುದು, ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಕೂಡ ಇದೆ. ಮತ್ತು 2 ಕ್ಯಾರೆಟು, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಖಾರ ನೋಡ್ಕೊಂಡು ಹಾಕಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ಬೀನ್ಸನ್ನು ಯೂಸ್ ಮಾಡಿದ್ದೀನಿ ನಾನು. ಈ ಬೀನ್ಸನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ, ಒಂದು 2 ಸ್ಪೂನ್ ಆಗುವಷ್ಟು ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಹಾಕೋದಕ್ಕೆ ನಾನು ಯಾವುದೇ ರೀತಿಯಾಗಿ ಅಂಗಡಿಯಿಂದ ಯಾವುದೇ ಒಂದು ಚಾಟ್ ಮಸಾಲೆಗಳನ್ನು ಯೂಸ್ ಮಾಡಿಲ್ಲ. ಮನೆಯಲ್ಲಿ ಸಾಂಬಾರಿಗೆ ಹಾಕಲಿಕ್ಕೆ ಯೂಸ್ ಮಾಡಿರುವಂತಹ ಸ್ವಲ್ಪ ಮಸಾಲೆ ಪುಡಿಯನ್ನು ತಗೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ನೆಕ್ಸ್ಟ್ ಮನೆಯಲ್ಲೇ ರೆಡಿ ಮಾಡಿರುವಂತಹ ಖಾರದ ಪುಡಿ. ಸೊ ಇದಿಷ್ಟನ್ನು ಯೂಸ್ ಮಾಡಿಕೊಂಡು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಆಗಿ ನಾನು ಬಳಸ್ತಾ ಇರುವಂಥದ್ದು ಮಂಡಕ್ಕಿ. ಈ ಮಂಡಕ್ಕಿಯನ್ನು ನಾವು ಒಗ್ಗರಣೆ ಈ ರೀತಿ ಎಲ್ಲ ಹಚ್ಕೋಬೋದು. ಆದರೆ ನಾನೇನು ಮಾಡ್ತಾ ಇದ್ದೀನಿ, ಇವೆಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಹಸಿಯಾಗಿ ತಿನ್ಲಿಕ್ಕೋಸ್ಕರ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡ್ತಾ ಇದ್ದೀನಿ. ಈಗ ನಾನು ಇಷ್ಟು ಮಂಡಕ್ಕಿ ಈ ಪ್ರಮಾಣದಲ್ಲಿ ನಾನು ಮಂಡಕ್ಕಿ ತೊಗೊಂಡಿದ್ದೀನಿ. ಇದು ಸುಮಾರು 1 ಲೀಟ್ರಷ್ಟು ಹಾಕಬಹುದು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ನಾನಿಲ್ಲಿ ಮಾಡ್ತಾ ಇರುವಂಥದ್ದು 4 ಜನಕ್ಕೆ ಆಗುವಷ್ಟು. ಇಲ್ಲಿ ನಾನು ಫಸ್ಟ್ ಏನನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಹಸಿಮೆಣಸಿನ್ಕಾಯನ್ನ ಹೆಚ್ಕೊಂಡಿದ್ದೆ ನಾನು ಅಷ್ಟು. ಸೊ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಹೀರೆಕಾಯನ್ನು ನೋಡಿ ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ತೀರಾ ದಪ್ಪ ಹೆಚ್ಕೊಂಡ್ರೆ ನಮಗೆ ತುಂಬ ಬಾಯಿ ಬಾಯಿಗೆ ಸಿಗುತ್ತೆ. ಸ್ವಲ್ಪ ಇದು ಸ್ವಲ್ಪ ಕೊಬ್ಬರಿ ಥರನೇ ಇದೆ, ಸಿಹಿಯಾಗಿ ಇದೆ. ಸೊ ಅದರಿಂದ ತುಂಬ ತೆಳುವಾಗಿ ನಾನು ಹೆಚ್ಕೊಂಡಿದ್ದೀನಿ. ಒಂದು ಹೀರೆಕಾಯಲ್ಲಿ ನಾನು ಒಂದು ಅರ್ಧ ಹೀರೆಕಾಯಿಯನ್ನು ಮಾತ್ರ ತೊಗೊಂಡಿದ್ದೀನಿ. ಒಂದೆರಡು ಟೊಮೊಟೊವನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಕೂಡ ತುಂಬ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸೊ ಮಕ್ಕಳಿಗೆ ನಾವು ದಪ್ಪ ದಪ್ಪ ಹೆಚ್ಚಿದಾಗ ಒಂದೇ ಸರಿ ಬಾಯಿಗೆ ಸಿಗುತ್ತೆ. ಸೊ ಸಣ್ಣ ಸಣ್ಣದಾಗಿ ನಾನು ಹೆಚ್ಕೊಂಡಿರುವಂಥದ್ದು. ಇಲ್ಲಿ ಈರುಳ್ಳಿ ಕೂಡ ನಾನು ಅಷ್ಟೇ ನೋಡಿ, ತುಂಬ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೆ. ನಾನು ಎಲ್ಲ ತರಕಾರಿನೂ ಕೂಡ, ಯಾವ ತರಕಾರಿಯನ್ನು ಕೂಡ ನಾನು ದಪ್ಪ ದಪ್ಪ ಹೆಚ್ಕೊಂಡೇ ಇಲ್ಲ. ತಿಂಡಿ ಹೆಚ್ಚ್ತೀವಲ್ವ ನಾವು ಮನೆಯಲ್ಲಿ ದಿನ ಟಿಫನ್ ಮಾಡ್ಬೇಕಾದ್ರೆ, ಆ ರೀತಿ ಹೆಚ್ಕೊಂಡಿಲ್ಲ ನಾನು, ತುಂಬ ಸಣ್ಣದಾಗಿ ಹೆಚ್ಕೊಂಡಿದ್ದೇನೆ. ಸೊ ಇಲ್ಲಿ ಒಂದು ಸಣ್ಣ ಸೌತೆಕಾಯನ್ನು ಹೆಚ್ಕೊಂಡಿದ್ದೇನೆ.
ಸೊ ಇಷ್ಟು ಸೌತೆಕಾಯಿಯನ್ನು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಈ ಬೀನ್ಸ್ ನೋಡಿ, ಈ ಬೀನ್ಸನ್ನು ಯಾರು ಕೂಡ ಈ ಮಂಡಕ್ಕಿ ಜೊತೆ ಹಸಿ ತರಕಾರಿಗಳ ಜೊತೆ ಮಿಕ್ಸ್ ಮಾಡಲ್ಲ, ಆದರೆ ನಾನು ಮಿಕ್ಸ್ ಮಾಡಿದ್ದೀನಿ. ಹಸಿಯಾಗಿ ಬೀನ್ಸನ್ನು ತಿನ್ನಬೇಕು ಅನ್ನುವಂತಹ ಉದ್ದೇಶದಿಂದ ಮಾತ್ರನೇ. ಸೊ ನಿಮಗೆ ಬೇಕಾದರೆ ಯೂಸ್ ಮಾಡಿ, ಇಲ್ಲ ಅಂದರೆ ನೋಡಿ. ಸೊ ನೆಕ್ಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಕ್ಯಾರೆಟನ್ನು ನಾನು ಸಣ್ಣ ಕ್ಯಾರೆಟ್ಗಳನ್ನು 2 ತುರಿಯಾಗಿ ತುರ್ಕೊಂಡಿದ್ದೀನಿ. ಸೊ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾನೇನು ಮಾಡಿದ್ದೀನಿ, ತರಕಾರಿಗಳನ್ನು ಯೂಸ್ ಮಾಡಿದ್ದೀನಿ. ಸೊ ಈ ತರಕಾರಿಗಳನ್ನು ತಿನ್ನೋದಕ್ಕೆ ಮಂಡಕ್ಕಿಯನ್ನು ಓನ್ಲಿ ಟೇಸ್ಟಿಗೆ ಮಾತ್ರ ಯೂಸ್ ಮಾಡ್ತಾ ಇರುವಂಥದ್ದು. ಮೇನ್ ಒಂದು ಇಂಟೆನ್ಷನ್ ಏನಪ್ಪ ಅಂದರೆ ತರಕಾರಿಗಳನ್ನು ತಿನ್ನಬೇಕು ಅನ್ನುವಂಥದ್ದು. ಇದ್ರ ಜೊತೆಗೆ ನಾನೊಂದು ಸ್ವಲ್ಪ ಹಸಿ ಕೊಬ್ಬರಿಯನ್ನು ತುರ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಅಥವಾ ಸಾಂಬಾರ್ ಸೊಪ್ಪು ಅಂತ ಹೇಳ್ತೀರಲ್ವ ನೀವು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಬಟ್ಲಾಗುವಷ್ಟು ಈ ಪ್ರಮಾಣದಲ್ಲಿ ಇದೆ ಈ ಬಟ್ಲು, ಈ ಬಟ್ಲಾಗುವಷ್ಟು ನಾನು ದಾಳಿಂಬೆನ ತಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನೀವು ಆ್ಯಪಲ್ ಆಗಿರಬಹುದು, ಬಾಳೆಹಣ್ಣು, ಯಾವ ಒಂದು ಫ್ರೂಟ್ ಬೇಕಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೀವು ನೋಡಿರೋ ಹಾಗೆ ಅತಿ ಹೆಚ್ಚಾಗಿ ನಾನು ತರಕಾರಿಯನ್ನೇ ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇದೆಲ್ಲ ಆದಮೇಲೆ ನಾನು ಇಷ್ಟು ಖಾರದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಖಾರ ಹೆಚ್ಚು ಬೇಕಾದಲ್ಲಿ ನೀವು ಹೆಚ್ಚನ್ನು ಯೂಸ್ ಮಾಡಿ, ಕಡಿಮೆ ಬೇಕಾದಲ್ಲಿ ಇದಕ್ಕಿಂತ ತುಂಬ ಕಮ್ಮಿ ಬೇಕು ಅಂದರೆ ನೀವು ಕಡಿಮೆನೇ ಯೂಸ್ ಮಾಡ್ಬೋದು. ಬಟ್ ಈ ಖಾರದ ಪುಡಿ ನಾವು ಅಂಗಡಿಯಿಂದ ತಂದಿದ್ದಲ್ಲ, ಮನೆಯಿಂದ ತಂದಿದ್ದು, ಅಷ್ಟಾಗಿ ಇದು ಖಾರ ಇಲ್ಲ. ಸೊ ಅದರಿಂದ ನಾನು ಇಷ್ಟನ್ನೇ ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇದು ಮನೇಲಿ ಮಾಡಿರುವಂತಹದ್ದು ಸಾಂಬಾರ್ ಪೌಡ್ರು. ಈ ಚಾಟ್ಸ್ ಮಸಾಲ ಎಲ್ಲ ನಾನು ತೊಗೊಂಡು ಯೂಸ್ ಮಾಡ್ತಾ ಇಲ್ಲ, ಯಾಕೆಂದರೆ ಓನ್ಲಿ ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿರುವಂಥ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿ ಮಾಡ್ತಾ ಇರುವಂಥದ್ದು. ಸೊ ಒಂದಿಷ್ಟು ಸಾಂಬಾರ್ ಪೌಡರನ್ನು ಹಾಕ್ತಾ ಇದ್ದೀನಿ. ಸೊ ಇದು ಓನ್ಲಿ ಟೇಸ್ಟಿಗೆ ಮಾತ್ರ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗುತ್ತೆ ಅಂತ. ಸೊ ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಆಯಿಲ್ ಕೂಡ ಯೂಸ್ ಮಾಡ್ತಾ ಇಲ್ಲ. ಸೊ ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಮೇನ್ ಇಂಗ್ರೀಡಿಯೆಂಟ್ ಸಾಲ್ಟ್. ಸಾಲ್ಟ್ ನಾನು ಸ್ವಲ್ಪನೇ ಹಾಕ್ತಾ ಇದ್ದೀನಿ, ಯಾಕಂದರೆ ಮಂಡಕ್ಕಿ ಒಳಗಡೆ ಸಾಲ್ಟ್ ಇರುತ್ತೆ. ಸೊ ಅದರಿಂದ ತರಕಾರಿಗಳಿಗೋಸ್ಕರ ಮಾತ್ರ ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇದೆಲ್ಲ ಆದಮೇಲೆ ಇದಿಷ್ಟನ್ನು ಫಸ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಿ ಅತಿ ಹೆಚ್ಚಾಗಿ ನಿಮಗೆ ಕಾಣುವಂತಹದ್ದು ತರಕಾರಿಗಳೇ ಮಾತ್ರ. ಸೊ ನಿಮಗೆ ಎಷ್ಟು ಆಗುತ್ತೋ ಆ ರೀತಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಮಿನಿಮಮ್ ಅಂದರೂ ಒಂದು 4ರಿಂದ 5 ಜನಕ್ಕೆ ಆಗ್ಬೋದು ಇದು. ಸೊ ನಿಮಗೆ ಎಷ್ಟಾಗುತ್ತೋ ಅಷ್ಟು, 1 ಲೀಟ್ರು, 2 ಲೀಟ್ರು ಅಥವಾ ಇದಕ್ಕಿಂತ ಹೆಚ್ಚಿಗೆ ತರಕಾರಿನೂ ಯೂಸ್ ಮಾಡ್ಕೊಳ್ಳಿ. ಬಟ್ ಮೆಂಬರ್ಸ್ ಜಾಸ್ತಿ ಆದಂಗೆಲ್ಲ ತರಕಾರಿ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಆದಷ್ಟು ತರಕಾರಿಯಾಗಿ ಹಸಿಯಾಗಿ ತಿನ್ನಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾ ಇರುವಂಥದ್ದು. ಮಕ್ಳಿಗೆ ನಾವು ಹಸಿ ತರಕಾರಿನ ಕೊಟ್ಟರೆ ಅವ್ರು ತಿನ್ನಲ್ಲ. ಆದರೆ ನಾವೇನು ಮಾಡ್ಬೋದು, ಈ ರೀತಿ ಮಂಡಕ್ಕಿ ಜೊತೆಗೆ ಫ್ರೂಟ್ಸ್ ಜೊತೆಗೆ ಎಲ್ಲ ತರಕಾರಿಗಳನ್ನು ಮಿಕ್ಸ್ ಮಾಡಿದಾಗ ಅವರಿಗೊಂದು ಡಿಫ್ರೆಂಟ್ ಟೇಸ್ಟ್ನ ಕೊಡುತ್ತೆ. ಸೊ ಇದರಿಂದಾಗಿ ನಾನು ಅಷ್ಟೇ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬೇಕಾಗಿರುವಂಥದ್ದು ಒಂದಿಷ್ಟು ಖಾರನ ತೊಗೊಂಡಿದ್ದೀನಿ ನಾನು. ಇದು ಸೇವಲ್ಲ, ಸೊ ಈ ರೀತಿ ಇದೆ, ಬೂಂದಿ ಕೂಡ ಇದೆ, ಮತ್ತು ಉದ್ದ ಇದೆಯಲ್ಲ ಇದು ಖಾರ ಕೂಡ ಇದೆ. ಸೊ ಇದಿಷ್ಟು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ ನಾನು. ಸೊ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕು ಅಂದರೆ ಹೆಚ್ಚಾಗಿ ಯೂಸ್ ಮಾಡ್ಕೋಬಹುದು. ಸೊ ಇದನ್ನು ಕೂಡ ನೆಕ್ಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಫಸ್ಟಿಗೆ ಯಾಕೆ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದರೆ ಅದು ತುಂಬ ಮೆದು ಆಗ್ತಾ ಬಂದ್ಬಿಡುತ್ತೆ, ಯಾಕಂದರೆ ನಾವು ತರಕಾರಿ ನೀರು ಬಿಡ್ತಾ ಹೋಗುತ್ತಲ್ವ, ಸೊ ಆದ್ರಿಂದಾಗಿ. ಸೊ ಇದಿಷ್ಟು ಫೈನಲ್ ಆಗಿ ನಾನು ಮಾಡಿರುವಂತಹ ಸ್ನ್ಯಾಕ್ಸು ಈ ರೀತಿ ಕಾಣುತ್ತೆ. ಸೊ ಇದು ಒಂದು ಏನು ಬೆನಿಫಿಟ್ಸ್, ಹಸಿ ತರಕಾರಿಯನ್ನು ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಯೂಸ್ ಆಗುತ್ತೆ. ಸೊ ನಾನು ಇದರಲ್ಲಿ ಯಾವುದೇ ರೀತಿಯ ಆಯಿಲನ್ನು ಯೂಸ್ ಮಾಡಿಲ್ಲ. ಸೊ ಇದು ತರಕಾರಿನೇ ಸ್ವಲ್ಪ ಸ್ವಲ್ಪ ನೀರು ಬಿಡೋದ್ರಿಂದ ನಾನು ಇಲ್ಲಿ ಯಾವ ರೀತಿಯ ಆಯಿಲನ್ನು ಯೂಸ್ ಮಾಡಿಲ್ಲ. ಸೊ ಇದಕ್ಕೆ ನಾವು ಮನೆಯಲ್ಲೇ ಮಾಡಿರುವಂತಹ ಒಂದು ಮಸಾಲ ಪೌಡ್ರನ್ನು ಯೂಸ್ ಮಾಡಿದ್ದೀವಿ, ಖಾರದ ಪುಡಿ, ಉಪ್ಪು. ಹೀಗೆ ನಮಗೆ ಇಷ್ಟೇ ತರಕಾರಿ ಬೇಕು ಅಂತ ಏನಿಲ್ಲ, ಇದ್ರ ಜೊತೆಗೆ ನಾವು ಬೇರೆ ತರಕಾರಿಗಳನ್ನು ಕೂಡ ಯೂಸ್ ಮಾಡ್ಬೋದು. ನಿಮಗೆ ಇಷ್ಟವಾಗಿರೋ ತರಕಾರಿ ಇದ್ರ ಜೊತೆ ಬೀಟ್ರೋಟ್ ಹಾಕಿ, ಬೀಟ್ರೋಟಿಂದಲೂ ಕೂಡ ತುಂಬ ಯೂಸ್ ಆಗುತ್ತೆ. ಅಥವಾ ಮನೆಯಲ್ಲಿ ಆ್ಯಪಲ್ ಇದ್ದರೆ ಆ್ಯಪಲ್ ಹಾಕಿ. ಸೊ ಹೀಗೆ ಯಾವ ತರಕಾರಿಗಳನ್ನಾದರೂ ಹಾಕ್ಬೋದು ಅಥವಾ ಯಾವ ಹಣ್ಣುಗಳನ್ನಾದರೂ ಹಾಕ್ಬೋದು. ನಮ್ಮ ಮನೇಲಿ ಯಾವ ಅವೈಲೇಬಲ್ ಇರ್ತಾವೋ ಆ ತರಕಾರಿ ಹಣ್ಣುಗಳನ್ನು ಯೂಸ್ ಮಾಡಿಕೊಂಡು ಮಕ್ಕಳಿಗೆ, ದೊಡ್ಡವ್ರಿಗೆ, ಮನೇಲಿ ನಿಮಗೂ ಕೂಡ ರುಚಿಯಾಗಿರುವಂತಹ ಮತ್ತು ದೇಹಕ್ಕೂ ಕೂಡ ಆರೋಗ್ಯವಾಗಿರುವಂತಹ ಒಂದು ಪದಾರ್ಥನ ನಾನು ರೆಡಿ ಮಾಡಿದ್ದೀನಿ ಇಲ್ಲಿ. ಸೊ ಇದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ LARA KITCHEN ಅನ್ನುವಂತಹ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ರಿಲೇಷನ್ಸ್ಗೂ ಕೂಡ ಫಾರ್ವರ್ಡ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಸೊ ನೀವು ತುಂಬ ಸಪೋರ್ಟ್ ಮಾಡ್ತಾ ಹೋದರೆ ನನಗೆ ತಿಳಿದಿರುವಂತಹ ಹೆಲ್ತಿಯಾಗಿರುವಂತಹ ಇನ್ನೂ ರುಚಿಯಾದಂತಹ ಅಡಿಗೆಗಳನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. So thank you so much. Please subscribe and share.